ಯಾಕ ಬೇಜಾರಲ್ಲಿದ್ಯಾ?
ನಾವು ನಮ್ಮ ತಾತಂಗೆ ಕ್ಯಾನ್ಸರ್ ಬಂದ್ಬಿಟ್ಟು ಎಲ್ಲ ಹಾಸ್ಪಿಟ್ಲು ಸುತ್ತಾಡ್ಬಿಟ್ಟಿದೀವಿ ಕಣ. ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಡ್ತಿಲ್ಲ, ಕರೆಕ್ಟಾಗಿ ಮೆಡಿಸಿನ್ ಕೊಡ್ತಿಲ್ಲ, ಎಲ್ಲೋದ್ರೂ ಗುಣ ಆಯ್ತಿಲ್ಲ ಕಣ. ಎಲ್ಗ್ ಹೋಗೋದಂತಾನೆ ಗೊತ್ತಾಯ್ತಿಲ್ಲ.
ಇನ್ನೇನಪ್ಪ, ನಿಮ್ ತಾತ ಎಲ್ಲಾ ಫಿಲಮ್ಗಳಲ್ಲೂ ಚೆನ್ನಾಗಿ ಕಾಣಿಸ್ಕೊತಾರೆ.
ಯಾಕಣ?
ನಾನು ಮುಖೇಶ್, ನನಗೆ ಹತ್ತು ವರ್ಷದಿಂದ ಬಿಡಿ ಸೇದು ಸೇದು ನನಗೆ ಕ್ಯಾನ್ಸರ್ ಬಂದಿದೆ.
ನಾವು ಏನಣ್ಣ, ನಮ್ಮ ತಾತಂಗೆ ಕ್ಯಾನ್ಸರ್ ಅಂತ ಹೇಳಿದ್ರೆ ನೀನ್ ಹಿಂಗಾಡ್ಕತಿಯ? ಹೋಗೋಣ ಅಣ್ಣ.
ಆಯ್ತು, ಜಾಸ್ತಿ ಮೋಸ ಆಗ್ಬೇಡ ಗುರು. ನಾನು ನಿಮ್ಮ ಅಣ್ಣನ ತರ ಯೋಚನೆ ಮಾಡಿ ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ಒಳ್ಳೆ ಹಾಸ್ಪಿಟಲ್ ಯಾವ್ದಂತ ಹುಡುಕಿ ಟ್ರೀಟ್ಮೆಂಟ್ ಯಾವ ಚೆನ್ನಾಗಿ ಮಾಡ್ತಾರೆ ಅಂತ ನೋಡಿದೀನಿ, ಅಲ್ಲಿ ಕರ್ಕೋಯ್ತೀನಿ ಬಾ.
ಇದೇ ಕಣ ಇಲ್ಲಿ ಕರ್ಕೊ ಬಂದಿದೆ.
ಇದೇ ಕಣ ಹಾಸ್ಪಿಟ್ಲು, ಆಯುರ್ವೇದ ಹಾಸ್ಪಿಟ್ಲು.
ಇದ ಆಯುರ್ವೇದ ಹಾಸ್ಪಿಟ್ಲು? ಆಗಿನ ಕಾಲದಲ್ಲಿ ಮನೆ ಇದ್ದಂಗಿದ್ದ, ಇದೇನು ಆಫೀಸ್ ಆಫೀಸ್ ಎಲ್ಲ ಇದ್ದಂಗದ.
ಆಂಬಿಯನ್ಸ್ ನೋಡ ಹಿಂಗ್ ಅಂತಿದ್ಯಾ, ಇವ್ರು ಕೊಡೋ ಟ್ರೀಟ್ಮೆಂಟ್ ನೋಡಿದ್ರೆ ಹೆಂಗಂತೀಯೋ. ಒಂದ್ಸರಿ ನೀನು ಬಂದೋದ್ರೆ ವಾರ ವಾರ ಅವರೇ ಫೋನ್ ಹಾಕ್ತಾರೆ, ಊಟ ಮಾಡ್ದ ಅಂತ ಕೇಳ್ತಾರೆ, ಟ್ರೀಟ್ಮೆಂಟ್ ತಗೊಂಡ ಅಂತ ಕೇಳ್ತಾರೆ.
ಹಾ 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 ನಾವು ನಮ್ ತಾತಂಗೆ ಬೇರೆ ಕಡೆ ಎಲ್ಲ ಟ್ರೀಟ್ಮೆಂಟ್ ಕೊಡಿಸ್ತಾವ್ನಿ, ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟು ಸೈಡ್ ಎಫೆಕ್ಟ್ ಆಗ್ಬಿಟ್ರೆ?
ನೀ ಏನ್ ತಲೆ ಕೆಡ್ಸ್ಕೊಬೇಡ ಮಗ, ಡೇ ಒನ್ ರಿಪೋರ್ಟ್ ಇಂದ ಹಿಡಿದು ಕ್ಲಿಯರ್ ರಿಪೋರ್ಟ್ ಬರೋ ತನಕ ಜವಾಬ್ದಾರಿಯಿಂದ ನೋಡ್ಕೊಂತಾರೆ. ಆಮೇಲೆ ಇಲ್ಲಿ ಕೊಡೋದು ಆಯುರ್ವೇದ ಇಂಟಿಗ್ರೇಟೆಡ್ ಟ್ರೀಟ್ಮೆಂಟ್ ಅಂತ. ಇದು ಬೇರೆ ಟ್ರೀಟ್ಮೆಂಟ್ ತಗೊಂತ ಕೂಡ ತಗೋಬಹುದು, ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಹಾಸ್ಪಿಟಲ್ ಬಂದಿದೀವಿ ಈಗ, ತುಂಬಾ ಜನ ಪೇಷಂಟ್ಸ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಪ್ರಸಾದ್ ಅಂತ.
ಸರ್ ಎಲ್ಲಿಂದ ಬಂದಿರೋದು?
ನಾವು ಕದಿರೇನಹಳ್ಳಿ.
ಓಕೆ, ಪೇಷಂಟ್ಸ್ ಯಾರು ಸರ್?
ಪೇಷಂಟ್ ನಮ್ಮ ತಾಯಿ.
ಯಾವಾಗ ಗೊತ್ತಾಗಿತ್ತು ಸರ್ ಅವರಿಗೆ ಕ್ಯಾನ್ಸರ್ ಇದೆ ಅಂತ?
ಕಮ್ಮಿಂಗ್ ಅಕ್ಟೋಬರ್ಗೆ ಒನ್ ಇಯರ್ ಆಗುತ್ತೆ ಸರ್.
ಏನು ಕ್ಯಾನ್ಸರ್ ಸರ್ ಅವ್ರಿಗೆ?
ಅವ್ರಿಗೆ ಪ್ಯಾಂಕ್ರಾಸಿಸ್ ಮೇಲೆ ಮತ್ತು ಲಿವರ್ ಮೇಲೆ ಕ್ಯಾನ್ಸರ್ ಇದೆ ಅಂತ ಹೇಳಿದೆ ಸರ್.
ಮುಂಚೆ ಎಲ್ಲಾದರೂ ತೋರಿಸಿದ್ದೀರಾ? ಈಗ
ತೋರಿಸಿದ್ದೀವಿ, ಹಾಸ್ಪಿಟಲ್ಲಿ ತೋರಿಸಿದ್ವಿ.
ಹೆಂಗಿದ್ದಾರೆ ಸರ್ ಇವಾಗ ಪೇಷಂಟು, ಅವ್ರ ಕಂಡೀಷನ್ ಹೇಗಿದೆ?
ಪೇಷಂಟ್ ಈಗ ಊಟ ಚೆನ್ನಾಗಿ ಮಾಡ್ತಾರೆ, ನಿದ್ದೆ ಮಾಡ್ತಾರೆ. ಬಟ್ ಏನಪ್ಪಾ ಅಂದ್ರೆ ವೆಯ್ಟ್ ಲಾಸ್ ಆಗ್ತಾ ಇದೆ, ಮತ್ತೆ ಮೋಷನ್ ದಿನಕ್ಕೆ ಒಂದು ನಾಲ್ಕಿಂದ ಐದು ಸಲ ಆಗ್ತಾ ಇದೆ. ಅದು ಕನ್ಸರ್ನ್ ಆಗ್ತಾ ಇದೆ ಈಗ.
ಓಕೆ ಸರ್, ಈ ಹಾಸ್ಪಿಟಲ್ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ನಮ್ಮ ಫಾದರು ಡೈಲಿ ಬೆಳಗ್ಗೆ ಮತ್ತೆ ಸಾಯಂಕಾಲ ವಾಕಿಂಗ್ ಹೋಗ್ತಾರೆ. ವಾಕಿಂಗ್ ತುಂಬಾ ಡಲ್ ಆಗಿದ್ರು. ಅಲ್ಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡಾಗ ಅವರು ಯಾಕೆ ಈ ತರ ಆಗಿದ್ದಾರ, ಡಲ್ ಆಗಿದ್ದೀರಾ ಅಂದಾಗ ಅವ್ರು ಹೇಳಿದ್ರು, ನಮ್ಮ ವೈಫ್ಗೆ ಈ ತರ ಪ್ರಾಬ್ಲಮ್ ಆಗಿದೆಯಪ್ಪ, ಅದೇ ಬೇಜಾರು ಮನೇಲಿ ಅಂತ. ಅದಕ್ಕೆ ಅವರು ಈ ತರ ಹಾಸ್ಪಿಟ್ಲ್ ಇದೆ ಪುನರ್ಜನ್ಮ ಅಂತ, ಅದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಪ್ಯೂರ್ಲಿ, ಒಂದ್ಸಲ ರೆಫರ್ ಮಾಡಿ ನೀವು ಯಾವ್ದಕ್ಕೆ ಒಂದ್ಸಲ ಅಂತಂದ್ರು. ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಸರ್. ನಾವು
ಹೆಂಗೆ ಅನಿಸ್ತು ಸರ್ ಇವಾಗ ಡಾಕ್ಟರ್ ಹತ್ರ ಎಲ್ಲ ಮಾತಾಡೋದ್ರಲ್ಲ?
ಅವರು ಬಂದ ತಕ್ಷಣ ಒಳ್ಳೆ ಇದು ಮಾಡಿದ್ರು, ಗೈಡ್ ಮಾಡಿದ್ರು. ಮತ್ತೆ ಡಾಕ್ಟರ್ನು ಎಲ್ಲ ರಿಪೋರ್ಟ್ಸ್ ಎಲ್ಲ ಚೆಕ್ ಮಾಡಿದ್ರು, ಓಲ್ಡ್ ರಿಪೋರ್ಟ್ಸ್ ಎಲ್ಲ ಕನ್ಸರ್ನ್ ಏನಂತ ಚೆಕ್ ಮಾಡಿದ್ರು. ನಾವು ಪೇಷಂಟ್ ಕರ್ಕ ಬಂದಿರಲಿಲ್ಲ, ವಿಡಿಯೋ ಕಾಲಲ್ಲೇ ಮಾತಾಡಿದ್ರು. ಅವ್ರ ಕನ್ಸರ್ನ್ ಏನಂತ ತಿಳ್ಕೊಂಡ್ರು, ಅದಕ್ಕೆ ತಕ್ಕಂತೆ ಸೂಟಬಲ್. ಅವ್ರ ಏಜು ಫ್ಯಾಕ್ಟರ್ ಮದರ್ಗೆ ಸೆವೆಂಟಿ ಫೈವ್ ಇಯರ್ಸ್. ಹಾಗಾಗಿ ಅವರು ಮೂರು ತಿಂಗಳಿಗೆ ಔಷಧಿ ಕೊಟ್ಟಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಮಾಡೋಣ ಅದಕ್ಕಂತ ಹೇಳಿದ್ದಾರೆ. ಮತ್ತೆ ಫುಡ್ನು ಯಾವ ತರ ತಗೋಬೇಕು, ಯಾವ ತಗೋಬಾರ್ದು ಆಮೇಲೆ ಅದು ಹೇಳಿದ್ದಾರೆ. ಅದನ್ನ ನೆಕ್ಸ್ಟ್ ತಗೊಂಡು ಈಗ ನೋಡ್ಬೇಕು ಯಾವ ತರ ಏನು ಅಂತ.
ಓಕೆ ಸರ್, ಈಗ ಯೂಟ್ಯೂಬಲ್ಲೆಲ್ಲ ನೋಡಿದಿರಲ್ವಾ?
ಖಂಡಿತ ನೋಡಿ ಸರ್, ಅದನ್ನ ನೋಡಿ ಈ ಪ್ರಪಂಚನೇ ಯೂಟ್ಯೂಬ್ ಪ್ರಪಂಚ ಈಗ ಎಲ್ಲಾನು. ಹಾಗಾಗಿ ಯೂಟ್ಯೂಬ್ ಅಲ್ಲಿ ನೋಡಿದೀವಿ, ತುಂಬಾ ಖುಷಿ ಆಯ್ತು. ಒಂದು ಪ್ರಯತ್ನ ಮಾಡೋಣ, ಅದು ಆಯುರ್ವೇದಿಕ್ಕೂ ಸೈಡ್ ಎಫೆಕ್ಟ್ ಇಲ್ಲ ನೋಡಿ ನಿಮ್ಗೆ, ಮಾಡೋಣ ಅಂತಾನೆ ಪ್ರಯತ್ನ ಅಂತ ಬಂದಿದೀವಿ ಸರ್ ನಾವು.
Thank you.
ನಮಸ್ಕಾರ.
ನಮಸ್ತೆ ಮೇಡಮ್, ನನ್ನ ಹೆಸರು ಮಧುಸೂದನ್ ಅಂತ.
ನಮಸ್ತೆ ಮೇಡಮ್, ನನ್ನ ಹೆಸರು ಸಾಹಿತ್ ಅಂತ.
ಆಯುರ್ವೇದ ಕ್ಯಾನ್ಸರ್ಗೆ ಹೆಂಗ್ ವರ್ಕ್ ಆಗುತ್ತೆ, ಅದ್ರ ಬಗ್ಗೆ ಹೇಳ್ಬೋದಾ ಮೇಡಮ್?
ಆಯುರ್ವೇದ ಟ್ರೀಟ್ಮೆಂಟು ಹೇಗೆ ವರ್ಕ್ ಆಗುತ್ತೆ ಅಂದರೆ, ಮೊದಲು ಕ್ಯಾನ್ಸರ್ ಅಂದ್ರೆ ಏನು ಅಂತ ಗೊತ್ತಿರಬೇಕು. ಬಾಡಿಯಲ್ಲಿರೋ ಸೆಲ್ಗಳು ಯಾವುದೋ ಒಂದು ಕಾರಣಕ್ಕೆ ಅವು ಇಷ್ಟು ದಿವಸ ಬದುಕಬೇಕು, ಇಷ್ಟು ದಿವಸಕ್ಕೆ ಜೀವನ ಎಂಡಾಗಿ ಹೊಸ ಸೆಲ್ ಬರಬೇಕು ಅಂತ ಇರುತ್ತೆ. ಅದು ಆಗ್ತಾ ಇರೋದಿಲ್ಲ. ಸೊ ಅಕ್ಯುಮುಲೇಟ್ ಆಗಿ ಆಗಿ ಒಂದು ಟ್ಯೂಮರ್ ಅಥವಾ ಗಡ್ಡೆ ಫಾರ್ಮೇಶನ್ ಆಗುತ್ತೆ. ಇದನ್ನ ಬೇಸಿಕಲಿ ಕ್ಯಾನ್ಸರ್ ಅನ್ನೋದು.
ನಾವು ರೂಟ್ ಕಾಸ್ ಇಂದ ಅದನ್ನು ಕ್ಲಿಯರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ. ಬಾಡಿ ಇಮ್ಯುನಿಟಿನೂ ನಾವು ಎನ್ಹ್ಯಾನ್ಸ್ ಮಾಡ್ಕೊಂಡು ಬರ್ತೀವಿ, which is very important cancer ಅಂತ ಬಂದಾಗ. ಅಟ್ the same time ಅವರ ಪ್ರಾಣಶಕ್ತಿನೂ ಎನ್ಹ್ಯಾನ್ಸ್ ಮಾಡ್ಕೊಂಡು ಹೋದಾಗ ನಮ್ಗೆ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇರೋದ್ರಿಂದ ನಿಮ್ಗೆ ಅದು ರಿವ್ಯೂಸ್ ಬರುತ್ತೆ.
ಡೇ ಬೈ ಡೇ ಕ್ಯಾನ್ಸರ್ ಕೇಸ್ಗಳು ಹೆಚ್ಚಾಗ್ತಾ ಇರ್ಲಿಕ್ಕೆ ಒಂದು ಕಾರಣ ಫುಡ್ಡು, ಲೈಫ್ ಸ್ಟೈಲು ಮತ್ತು ಹ್ಯಾಬಿಟ್ಸ್ಗಳಿರ್ಬೋದು. ಇದೆಲ್ಲ ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ಕಾಯಿಲೆ ಹೆಚ್ಚಾಗಿ ಕಂಡು ಬರ್ತಾ ಇದೆ.
ಓಕೆ ಫ್ರೆಂಡ್ಸ್, ನಿಮ್ ಸುತ್ತಮುತ್ತ ಯಾರ್ಯಾರು ಕ್ಯಾನ್ಸರ್ ಇಂದ ಸಫರ್ ಆಗ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಚೆಕ್ ಮಾಡಿ.